ಈಗ ಸಿ ಬಿ ಐಗೆ ಮಾಡಲಿ ಕೊಡಲಿ ಕೇಂದ್ರ ಸರ್ಕಾರ ಮಾಡಲಿ ಸಿ ಬಿ ಐಗೆ ಕೊಟ್ಟು ಮಾಡಿ ಅಲ್ಲಪ್ಪ ಈಗ ನೀವು ಮಾಧ್ಯಮದವರು ವಾಯ್ಸು ಅವ್ರದಾ ಇಲ್ವಾ ಅನ್ನೋದು ಫಸ್ಟು ನೀವು ತೀರ್ಮಾನ ಮಾಡಿ ನಿಮ್ಮ ತೀರ್ಮಾನಕ್ಕೆ ನಿಮಗೆಲ್ಲ ಗೊತ್ತಾಗ್ತಿರ್ತಾನೆ ಈಗ ಅವ್ರೇನು ಸ್ಟೇಟ್ಮೆಂಟ್ ಅವ್ರು ವಿಡಿಯೋ ರೆಕಾರ್ಡ್ ನೋಡಿದ್ದೀರಾ ನೀವು ಅವರೇ ಪ್ರೆಸಾರ್ ಮಾಡಿದಾರೆ ಹಾಂ ಅವರೇ ಪ್ರಸಾರ ಮಾಡಿದಾರೆ ಅವ್ರದ್ದು ಎಲ್ಲೋ ವಾಯ್ಸು ಅವ್ರದ್ದೇ ಆದ ಹಾಂ ಮತ್ತೆ ಈಗ ಇಲ್ಲ ಅಂತಂದ್ರೆ ಪತ್ರ ಬರ್ತಿದ್ದೀನಿ ಬರೆದಿದ್ದೀನಿ ಅಂತ ಹೇಳಿದ್ದಾರೆ ಅಧ್ಯಕ್ಷರಿಗೆ ಪತ್ರ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ ಅದ್ರ ಮೇಲೆ ನಾನು ಹೇಳಿದ್ದೀನಿ ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಈಗ ಎಲ್ಲಿ ಸವಾಲು ಹಾಕಿದರು ಕೇಂದ್ರ ಸರ್ಕಾರ ಕೊಡ್ಲಪ್ಪ ಅವ್ರದೇ ಸರ್ಕಾರ ಇದೆಯಲ್ಲ ಇಲ್ಲ ಅಲ್ಲಿ ಮೇಲೆ ಮೇಲೆ ಕೊಡ್ಲಿ ಅವರು ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ ನ ಕಾ ಉಂಗ ನಾ ಕಾನೇ ತುಂಗ ಅಂತ ಹೇಳ್ತಾರೆ ಕೊಡ್ಲಿಕ್ಕೆ ಹಾಂ ಸೋಮವಾರ ಮಂಗಳವಾರ ಬುಧವಾರ ಚರ್ಚೆ ಆಗಬೇಕು ಅಂತ ಹೇಳಿದ್ರು ಉತ್ತರ ಕರ್ನಾಟಕ ತ್ರೀ ಡೇಸು

ಚಿಕ್ಕೋಡಿ ಈಗ ನಾವು ಎಲ್ಲ ಎಮ್ ಎಲ್ ಎಗಳ್ನು ಬೆಳಗಾಂನವ್ರನ್ನೆಲ್ಲ ಕರೆದು ಮಾತಾಡಿ ಸರ್ಕಾರ ವಿರೋಧ ಇಲ್ಲ ಸರ್ಕಾರ ಆಗಲೇ ಜೇಜ್ ಪಟೇಲ್ ಇರುವಾಗಲೇ ಮಾಡಬೇಕು ಅಂತ ಇತ್ತು ಈಗಲೂ ನಾವೇನು ವಿರೋಧ ಇಲ್ಲ ಬಟ್ ಎಲ್ಲ ಎಮ್ ಎಲ್ ಎಗಳ್ನೂ ಕರೆದು ಒಂದು ಅಭಿಪ್ರಾಯ ತಗೊಂಡು ಮಾಡ್ತೀವಿ